ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕೆ ಸ್ಟಾರ್ ಯೂಟ್ಯೂಬರ್. ಆಲ್ರೆಡಿ ನಿಮಗೆಲ್ಲ ತಮ್ಮನೆಯಲ್ಲೇ ಗೊತ್ತಾಗಿರುತ್ತೆ ಇವತ್ತಿನ ವಿಡಿಯೋ ಯಾವ ಕಂಟೆಂಟ್ ಬೇಸಸ್ ಆಗಿರುತ್ತೆ ಅಂತ. ನಮ್ಮ ಕನ್ನಡದಲ್ಲಿ biggboss 12 ಪ್ರಾರಂಭವಾಗುತ್ತಿದೆ. ಅದರಲ್ಲಿ ಯಾರೆಲ್ಲ ಸ್ಟಾರ್ಸ್ಗಳು ಇರ್ತಾರೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕಾಗಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಒಳ್ಳೆಯ ಸುದ್ದಿ ಏನಂದರೆ ಈ ಸಲಿಯೂ ಸಹ biggboss 12ನ್ನು ನಮ್ಮ kiccha sudeep ಅವರೇ ಹೋಸ್ಟ್ ಮಾಡಲಿದ್ದಾರೆ. ಹಾಗೆ ಇದರಲ್ಲಿ ಭಾಗವಹಿಸುತ್ತಿರುವವರು ಯಾರ್ಯಾರು ಮತ್ತು ಅವರ ಬ್ಯಾಕ್ಗ್ರೌಂಡ್ ಏನು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಕಂಟೆಸ್ಟೆಂಟ್ ಆಗಿ ಸುನಿಲ್ ರಾವ್ ಅವರು, ಅಂದರೆ ಎಕ್ಸ್ಕ್ಯೂಸ್ ಮೀ ಮತ್ತು ಚಪ್ಪಾಳೆ ಖ್ಯಾತಿಯ ಹೀರೋ ಆಗಿರುವಂತಹ ಸುನಿಲ್ ಅವರು ಮೊದಲನೇ ಕಂಟೆಸ್ಟೆಂಟ್ ಆಗಿ ಬರುವಂತಹ ಸಾಧ್ಯತೆಗಳಿದೆ. ಅದೇ ಥರ ಎರಡನೇ ಕಂಟೆಸ್ಟೆಂಟ್ ಆಗಿ drbro, ಖ್ಯಾತ ಯೂಟ್ಯೂಬರ್ ಆಗಿರುವಂತಹ drbro ಅವರು ಕೂಡ ಈ ಸಲ ಬಿಗ್ ಬಾಸ್ಗೆ ಬರುವಂತಹ ಹೆಚ್ಚು ಸಾಧ್ಯತೆಗಳಿದೆ. ಮೂರನೆಯ ಕಂಟೆಸ್ಟ್ ಆಗಿ ವಿಜಯ್ ಸೂರ್ಯ, ಇವರು ಅಗ್ನಿಸಾಕ್ಷಿ, ದೃಷ್ಟಿಬೊಟ್ಟು ಧಾರಾವಾಹಿಗಳಲ್ಲಿ ಹೆಸರುವಾಸಿಯಾಗಿರುವ ಕಿರುತೆರೆ ನಟ ವಿಜಯ್ ಸೂರ್ಯ ಅವರಿಗೂ ಚಾನ್ಸ್ ಹೆಚ್ಚಾಗಿರುತ್ತೆ. ಹಾಗಾಗಿ ಇವರ ಹೆಸರು ಕೂಡ ಚಾಲ್ತಿಯಲ್ಲಿದೆ. ನಾಲ್ಕನೆಯದಾಗಿ ಶ್ವೇತಾ ಪ್ರಸಾದ್, ಇವರು ರಾಧಾರಮಣ ಹಾಗೂ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಗಳಲ್ಲಿ ಖ್ಯಾತಿಯ ಶ್ವೇತಾ ಪ್ರಸಾದ್ ಅವರು ಕೂಡ ಈ ಬಾರಿ ಬಿಗ್ ಬಾಸ್ನಲ್ಲಿ ಇರುತ್ತಾರೆ ಅಂತ ಹೇಳಲಾಗುತ್ತದೆ. Mahanati, Bharjuri bachelor, dance Karnataka dance reality ಶೋಗಳಲ್ಲಿ ಗಮನ ಸೆಳೆದಿರುವ ಗಗನ ಹೆಸರು ಕೂಡ ಈ biggboss ಸ್ಪರ್ಧಿಗಳ ಪಟ್ಟಿಯಲ್ಲಿದೆ. ಐದನೆಯ ಕಂಟೆಸ್ಟೆಂಟ್ ಆಗಿ ಕನ್ನಡದ ಜನಪದ ಗಾಯಕ ಹಾಗೂ ಸರಿಗಮಪ ಖ್ಯಾತಿಯ ಬಾಳು ಬೆಳಗುಂದಿ ಕೂಡ biggboss ಸ್ಪರ್ಧಿಯಾಗುವ ಸಾಧ್ಯತೆಗಳಿದೆ. ಹಾಗೂ ಆರನೆಯ ಕಂಟೆಸ್ಟೆಂಟ್ ಆಗಿ ಖ್ಯಾತ ಯೂಟ್ಯೂಬರ್ ಹಾಗೂ ಇತ್ತೀಚೆಗೆ ತಮ್ಮ ವಿಡಿಯೋಗಳ ಮೂಲಕ ಸಂಚಲನ ಸೃಷ್ಟಿಸಿದ ಸಮೀರ್ ಅವರು biggboss ಸ್ಪರ್ಧಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ ಎಂದು ಹೇಳಲಾಗುತ್ತಿದೆ. kannada ವಾಹಿನಿ ಸುದ್ದಿ ನಿರೂಪಕಿ ಹಾಗೂ ವಿವಾದಗಳಿಂದ ಖ್ಯಾತಿ ಗಳಿಸಿರುವ ದಿವ್ಯಾ ವಸಂತ್ ಅವರು ಕೂಡ ಚಾಲ್ತಿಯಲ್ಲಿದ್ದಾರೆ. ಇಡೀ ರಾಜ್ಯವೇ ಖುಷಿ ಪಡುವಂತಹ ಸುದ್ದಿ ಇದಾಗಿದೆ. ಜನಪ್ರಿಯ ಧಾರಾವಾಹಿ ಸತ್ಯದಲ್ಲಿನ ಪಾತ್ರಕ್ಕೆ ಹೆಸರುವಾಸಿಯಾದ ಸಾಗರ್ ಬಿಳಿಗೌಡ ಅವರು kannada ಕಿರುತೆರೆಯಲ್ಲಿ ಛಾಪು ಮೂಡಿಸಿದ್ದಾರೆ. ಸಂಭಾವ್ಯರ ಪಟ್ಟಿಯಲ್ಲಿ ಇವರ ಹೆಸರು ಸಹ ಇದೆ. ಹಿರಿಯ ಕಿರುತೆರೆ ನಟಿ ಸ್ವಾತಿ kannada ಧಾರಾವಾಹಿಗಳಾದ ಗಟ್ಟಿಮೇಳ, ಬ್ರಹ್ಮಗಂಟು ಮೂಲಕ ಜನಪ್ರಿಯರಾಗಿದ್ದಾರೆ. ಹಿರಿಯರ ಪೈಕಿ ಇವರು ಕೂಡ ಬಿಗ್ ಬಾಸ್ನಲ್ಲಿ ಇರುತ್ತಾರೆ ಎಂದು ಈ ಸಲ ಹೇಳಲಾಗುತ್ತದೆ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಮೂಲಕ ಖ್ಯಾತಿ ಗಳಿಸಿರುವ ಕಿರುತೆರೆಯ ನಟಿ ಸಂಜನಾ ಹೆಸರು ಕೂಡ biggboss ಸ್ಪರ್ಧಿಗಳ ಪಟ್ಟಿಯಲ್ಲಿ ಕೇಳಿಬರುತ್ತಿದೆ. ಇವರು ಕೂಡ ಈ ಸಲ ಭಾಗವಹಿಸಬಹುದು. ಕಾಮಿಡಿ ಕಿಲಾಡಿಗಳು ಮತ್ತು ಹಲವಾರು ರಿಯಾಲಿಟಿ ಶೋಗಳು ಮಾಡಿರುವಂತಹ ಮಡೇನೂರು ಮನು ಈ ಇತ್ತೀಚೆಗೆ ರಿಲೀಸ್ ಆಗಿರುವಂತಹ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾದ ಮೂಲಕ ಜನಪ್ರಿಯ ಗಳಿಸಿ ಇವರು ಕೂಡ ಈ ಸಲ ಬಿಗ್ ಬಾಸಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿದೆ.
ಗಿಚ್ಚಿ ಗಿಲಿಗಿಲಿ 3ರ ವಿನ್ನರ್ ಆಗಿರುವಂಥ ಹುಲಿ ಕಾರ್ತಿಕ್ ಮತ್ತು ಹಲವಾರು ರಿಯಾಲಿಟಿ ಶೋಗಳನ್ನು ಮಾಡಿರುವಂತಹ ಇವರು ಸಹ ಬಿಗ್ ಬಾಸಲ್ಲಿ ಕಾಣಿಸಿಕೊಳ್ಳುವ ಹೆಚ್ಚು ಸಾಧ್ಯತೆಗಳು ಇದೆ. ಯೂಟ್ಯೂಬಲ್ಲಿ ಶಾರ್ಟ್ ಮೂವೀಸ್ ಮತ್ತು ಭರ್ಜರಿ ಬ್ಯಾಚುಲರ್ಸ್ ಮತ್ತು ಹಲವಾರು ರಿಯಾಲಿಟಿ ಶೋಗಳನ್ನು ಮಾಡಿರುವಂತಹ ಗಿಲ್ಲಿ ನಟ ಅವರ ಹೆಸರು ಕೂಡ biggboss 12ರ ಪಟ್ಟಿಯಲ್ಲಿ ಕೇಳಿಬರುತ್ತಿದೆ. ಜೊತೆ ಜೊತೆಯಲ್ಲಿ ಸೀರಿಯಲ್ ಮತ್ತು ತ್ರಿಬಲ್ ರೈಡಿಂಗ್ ಸಿನಿಮಾಗಳಲ್ಲಿ ನಟನೆ ಮಾಡಿರುವಂತಹ ಮೇಘಾ ಶೆಟ್ಟಿ ಅವರ ಹೆಸರು ಸಹ ಈ biggboss 12ರ ಪಟ್ಟಿಯಲ್ಲಿ ಇವರ ಹೆಸರು ಕೂಡ ಕೇಳಿಬರುತ್ತಿದೆ. ಸರಿಗಮಪ ಮತ್ತು ಭರ್ಜರಿ ಬ್ಯಾಚುಲರ್ ರಿಯಾಲಿಟಿ ಶೋಗಳನ್ನು ಮಾಡಿರುವಂತಹ ಸುನೀಲ್ ಅವರು ಕೂಡ ಈ biggboss 12ರ ಪಟ್ಟಿಯಲ್ಲಿ ಇವರ ಹೆಸರು ಸಹ ಕೇಳಿಬರುತ್ತಿದೆ. ಅದಲ್ಲದೆ ಇನ್ಸ್ಟಾಗ್ರಾಮಿನಲ್ಲಿ ಟ್ರೆಂಡಿಂಗಲ್ಲಿ ಇರುವಂತಹ ನಟ ಇರುವಂತಹ ವರುಣ್ ಅವರ ಹೆಸರು ಕೂಡ ಈ biggboss 12ರ ಪಟ್ಟಿಯಲ್ಲಿ ಕೇಳಿಬರುತ್ತದೆ.